Hello friends, welcome back. ಇವತ್ತು ಸೋಮವಾರ ಸೋಮವಾರ ಬೆಳಗ್ಗೆನೇ ನಾನೀಗ ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆ ಈಗ ಐರನ್ ಮಾಡ್ತಾಯಿದ್ದೀನಿ ಯೂನಿಫಾರ್ಮ್ಸು. ಇನ್ನು ನಂದು ಯೂನಿಫಾರ್ಮ್ಸ್ ಇದೆ, ಐರನ್ ಮಾಡಬೇಕು, ಮಕ್ಕಳದ್ದು ಯೂನಿಫಾರ್ಮ್ಸು ಐರನ್ ಮಾಡಬೇಕು. ಸೊ ಇದೆಲ್ಲ ಕೆಲಸ ಬೇಗ ಬೇಗ ಆಗಬೇಕು. ಐರನ್ ಮಾಡೋದು ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಹಾಗಾಗಿ ಬೆಳಗ್ಗೆ ಟೈಮ್ ನಾನು ಇದನ್ನು ಇಟ್ಕೊಳ್ಳೋದೇ ಇಲ್ಲ ಐರನ್ ಮಾಡೋದು. ಐರನ್ ಮಾಡೋದೇನಿದ್ರು ವಿನಯ್ ಮಾಡ್ತಿದ್ದ. ಇವತ್ತು ಅವನಿನ್ನೂ ಎದ್ದಿಲ್ಲ. ಸರಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ಲಿ, ನಾನೇ ಮಾಡಿಬಿಡೋಣ, ಆಮೇಲೆ ಅವನು ಎದ್ದು ಸ್ಕೂಲ್ ಯೂನಿಫಾರ್ಮ್ಸು ನಂದು ಯೂನಿಫಾರ್ಮೆಲ್ಲ ಐರನ್ ಮಾಡ್ತಾನೆ. ಈಗ ಹಸ್ಬೆಂಡ್ಗೆ ಸ್ವಲ್ಪ ಬೇಗ ಹೋಗಬೇಕಿತ್ತು, ಒಂದು ಟೈಮ್ ಆಗಿಬಿಡತ್ತೆ ಅಂಥೇಳಿ ಅವ್ರ ಯೂನಿಫಾರ್ಮ್ ಮಾತ್ರ ಐರನ್ ಮಾಡ್ತಾಯಿದ್ದೀನಿ. ಸೋಮವಾರ ಬೆಳಗ್ಗೆನೇ ಕೆಲಸಗಳು ಸ್ಟಾರ್ಟ್ ಆಗಿಬಿಡತ್ತೆ. ಯಾಕಾದ್ರು ಸೋಮವಾರ ಆಗುತ್ತಪ್ಪ ಅನಿಸ್ಬಿಡುತ್ತೆ ಒಂದೊಂದು ಸಲ. ಯಾಕಂದರೆ ಇಡೀ ವಾರ ಕಷ್ಟಪಟ್ಟಿರ್ತೀವಿ, ಭಾನುವಾರ ಒಂದಿನ ಲೀವ್ ಸಿಗುತ್ತೆ. ಭಾನುವಾರ ಬೆಳಗ್ಗೆ ಏನೇನು ಕೆಲಸಗಳು ಮನೆ ಕೆಲಸಗಳೆಲ್ಲ ಮುಗಿಸ್ಕೊಂಡ್ಬಿಡ್ತೀವಿ. ಆಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀವಿ. ಅದಾದಮೇಲೆ ನೆಕ್ಸ್ಟು ಬೇರೆ ಏನಾದರೂ ಆ್ಯಕ್ಟಿವಿಟೀಸು ಅಥವಾ ಏನಾದರೂ ಮನೆಯಲ್ಲಿ ಕೆಲಸಗಳು, ರೆಸ್ಟು ಕೆಲಸ ಎಲ್ಲ ಒಂದೇ ದಿನ ಆಗುತ್ತೆ. ನೆಕ್ಸ್ಟ್ ಡೇ ಏನಾದರೂ ನಾವು ಈ ಥರ ಕೆಲ್ಸಕ್ಕೆ ಹೋಗ್ಬೇಕು ಅಂದರೆ ತುಂಬಾ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಈಗ ಅದನ್ನೆಲ್ಲ ಮಾಡ್ತಾಯಿದ್ದೀನಿ. ಜೊತೆಗೆ ವಿಜಯ್ ಎದ್ದು ಬಂದ. ಇನ್ನು ಎದ್ದು ಬಂದಾದಮೇಲೆ ನೆಕ್ಸ್ಟು ಅವರ ಕೆಲಸಗಳನ್ನ ಮಾಡ್ಕೋತಾರೆ. ಇನ್ನು ಸ್ಕೂಲಿಗೆ ರೆಡಿ ಆಗಬೇಕು ಅವರು ಕೂಡ. ಇದಂತೂ ಹೇಗಿದೆ ಅಲ್ವಾ ಫ್ರೆಂಡ್ಸ್, ಚಿಕ್ಕ ಮಕ್ಳು ಇರಬೇಕಾದ್ರೆ ಬೆಳಗ್ಗೆ ಬೇಗ ಎದ್ದೇಳಬೇಕು, ಸ್ಕೂಲಿಗೆ ರೆಡಿ ಆಗಬೇಕು, ಸ್ಕೂಲಿಗೆ ಹೋಗಬೇಕು. ಇವಾಗ ಬೆಳಗ್ಗೆ ಬೇಗ ಎದ್ದೇಳಬೇಕು, ಮನೆ ಕೆಲಸ ಮಾಡಬೇಕು, ಆಫೀಸ್ಗೆ ಹೋಗಬೇಕು. ಎಷ್ಟು ವಿಚಿತ್ರ ಅಲ್ವಾ? ಆವಾಗಲೂ ಬೇಗ ಎದ್ದೇಳ್ತಿದ್ದೀವಿ, ಇವಾಗೂ ಬೇಗ ಎದ್ದೇಳ್ತಾ ಇದ್ದೀವಿ. ಸೊ ಬೇಗ ಎದ್ದು ಕೆಲಸಗಳಿಗೆ ಹೋಗೋರಾದರೆ ಕೆಲಸಗಳಿಗೆ ಹೋಗ್ತಾರೆ. ಇವನ್ ವರ್ಕಿಂಗ್ ವುಮೆನ್ಸ್ ಆದರೆ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕೆ ಹೋಗ್ತಾರೆ. ಇಲ್ಲ ಹೌಸ್ ವೈಫ್ಸ್ ಆದರೆ ಅವರು ಕೂಡ ಬೇಗ ಎದ್ದೊಳ್ಳೇಬೇಕು. ಯಾಕಂದರೆ ಮನೆಯಲ್ಲಿ ಗಂಡ ಮಕ್ಕಳಿಗೆಲ್ಲ ಅಡುಗೆ ಮಾಡಿಕೊಡ್ಬೇಕಲ್ವ, ಅವ್ರ ಕೆಲಸಗಳೆಲ್ಲನೂ ನೋಡ್ಕೋಬೇಕು. ಸೊ ಅವ್ರಿಗೂ ಅಡುಗೆ ಮಾಡಿಕೊಡ್ಬೇಕು, ಬಾಕ್ಸ್ ಕಟ್ಟಬೇಕು, ಬೇಗ ಬೇಗ ವ್ಯಾನ್ಗಳು ಬರುತ್ತೆ, ಅಷ್ಟರೊಳಗಡೆ ಎಲ್ಲನೂ ರೆಡಿ ಮಾಡಿಕೊಡ್ಬೇಕು. ಹೀಗೆ ಲೈಫಲ್ಲಿ ದಿನನಿತ್ಯ ಇದ್ದಿದ್ದೇ ಗೋಳಾಟ. ಅದರಲ್ಲೂ ಮಿಡಲ್ ಕ್ಲಾಸ್ ಲೈಫ್ ಅಂತೂ ಹೇಳೋದೇ ಬೇಡ. ಎಲ್ಲ ಮಿಡಲ್ ಕ್ಲಾಸ್ ಮನೆಗಳಲ್ಲೂ ಸೇಮ್ ರುಟೀನ್ ನಡೀತಾನೇ ಇರುತ್ತೆ. ಏನೋ ಒಂದು ಸ್ವಲ್ಪ ದುಡ್ಡಿರೋರಾದರೆ ಮೇಡೆಲ್ಲ ಇಟ್ಕೊಂಡಿರ್ತಾರೆ, ಅವ್ರಿಗೆ ಒಂದು ಸ್ವಲ್ಪ ಫ್ರೀ ಸಿಗುತ್ತೆ, ರೆಸ್ಟ್ ಸಿಗುತ್ತೆ, ಎಲ್ಲ ಮಾಡ್ಕೊತಾರೆ. ಇಲ್ಲ ಅಂತಂದರೆ ನಮ್ಮಂಥವ್ರಾದರೆ ಎಲ್ಲ ನಾವೇ ಮಾಡ್ಕೋಬೇಕಲ್ವ. ಸ್ವಲ್ಪ ಕಷ್ಟ ಅನಿಸುತ್ತೆ, ಆದರೂ ಇಷ್ಟದಿಂದ ಮಾಡಬೇಕು. ಈಗ ಬಾಗಿಲಿಗೆಲ್ಲ ನೀರನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಇಲ್ಲಿ ಬಟ್ಟೆ ಒಣಗಾಕೋದಕ್ಕಂತೂ ನನಗೆ ಇವಾಗ ಮುಂಚೆ ಸ್ವಲ್ಪ ಚೆನ್ನಾಗಿತ್ತು. ಮುಂದ್ಗಡೆ ಮನೆಗೆ ಮುಂದೆ ಮನೆ ಇತ್ತಲ್ವ, ಅದಕ್ಕೆ ದಾರ ಎಲ್ಲ ಕಟ್ಕೊಂಡಿದ್ದೆ, ಬಟ್ಟೆ ಒಣಗ್ತಾಯಿತ್ತು. ಇವಾಗ ಎಲ್ಲೂ ಹಾಕೋದಕ್ಕೆ ಜಾಗನೇ ಇಲ್ಲ, ಇಲ್ಲೊಂದು ಸೈಡಲ್ಲಿ ಕಟ್ಕೊಂಡಿದ್ದೀನಿ ಅಷ್ಟೇ.
ಏನಿದ್ರು ಅಲ್ಲೇ ಒಣಗಾಕೊಬೇಕು. ಬಟ್ಟೆ ಒಣಗಾಕೋದಕ್ಕೆ ಏನಾದರೂ ಒಂದು ಪ್ಲ್ಯಾನ್ ಮಾಡಬೇಕು, ಇಲ್ಲ ಆ್ಯಂಗಲ್ ಏನಾದರೂ ಹಾಕಿ, ಅಮ್ಮ ಹೇಳ್ತಾನೆ ಇದ್ದಾರೆ ಆ್ಯಂಗಲ್ ಹಾಕಿಸ್ಕೊಂಬಿಡಿ ಅಂತೇಳ್ಬಿಟ್ಟು. ನೋಡಬೇಕು ಏನು ಮಾಡೋದು ಅಂತ ಗೊತ್ತಿಲ್ಲ, ನೋಡೋಣ. ಇಲ್ಲ ಸುಮ್ಮನೆ ಬಟ್ಟೆ ಸ್ಟ್ಯಾಂಡ್ ಬರುತ್ತಲ್ಲ, ಅದು ಸ್ಟ್ಯಾಂಡಾದ್ರು ತೊಗೊಂಬಂದು ಅದರಲ್ಲೇ ಬಟ್ಟೆ ಒಣಗಾಕಿಸ್ಕೊಳ್ಳೋಣವಾ, ಅಥವಾ ಏನು ಹೊರಗಡೆ ಹೊರಗಡೆ ಅಂತಂದರೆ ನಾವು ಜಾಸ್ತಿ ಮನೇಲಿ ಇರಲ್ವಲ್ಲ, ಬಟ್ಟೆಗಳು ಒಣಗಾಕೋದಕ್ಕಾಗೋದಿಲ್ಲ. ಅದೇ ಸ್ಟ್ಯಾಂಡ್ ಇತ್ತಂದರೆ ಬಟ್ಟೆ ಎಲ್ಲ ಅದ್ರಲ್ಲಿ ಹಾಕಿಬಿಟ್ಟು ಇವನ್ ಹೊರಗಡೆ ಸಂಪಿದೆ ಅಲ್ವ, ಅಲ್ಲಿ ಇಟ್ಬಿಟ್ಟು ಕೂಡ ಹೋಗ್ಬೋದು. ಆವಾಗ ಗೇಟ್ ಹೆಂಗೋ ಬೀಗ ಹಾಕಿರ್ತೀವಿ ಅಂತಲೂ ಅನ್ನಿಸ್ತಿದೆ. ಆ್ಯಂಗಲ್ ಹಾಕಿದ್ರೆ ಬರೀ ಭಾನುವಾರ ಮಾತ್ರ ನಮ್ಗೆ ಯೂಸ್ ಆಗುತ್ತೆ ಅಷ್ಟೇ, ಈ ಬೇರೆ ವಾರಗಳಲ್ಲಿ ಅಷ್ಟು ಯೂಸ್ ಆಗೋಲ್ಲ. ಅದಾದಮೇಲೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿದೆ. ಆಮೇಲೆ ಒಂದು ಸ್ವಲ್ಪ ಪಾತ್ರೆಗಳಿತ್ತು, ಪಾತ್ರೆಗಳೆಲ್ಲ ಈಗ ವಾಶ್ ಮಾಡ್ತಾಯಿದ್ದೀನಿ. ಎಷ್ಟು ಮಾಡಿದ್ರೂ ಮನೆ ಕೆಲಸ ಮಾತ್ರ ಮುಗಿಯೋದೇ ಇಲ್ಲ. ಅದರಲ್ಲೂ ಈ ಸೋಮವಾರಗಳು ಬಂತು ಅಂದರೆ ಏನು ಅಡುಗೆ ಮಾಡೋದು, ಏನು ಕೆಲಸ ಮಾಡೋದು ಅಂತ ಅನಿಸ್ಬಿಡುತ್ತೆ. ಆದರೂ ಏನೂ ಮಾಡೋಕ್ಕಾಗಲ್ಲ, ಮಾಡಬೇಕಲ್ಲ. ಆ್ಯಕ್ಚುಲಿ ಇವತ್ತು ನಾನು ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ತುಂಬ ದಿನ ಆಗಿತ್ತು ಪುಳಿಯೋಗರೆ ಮಾಡಿ, ಪುಳಿಯೋಗರೆ ಮಾಡಿಬಿಡೋಣ ಅಂತ ಅನ್ಕೋತಾ ಇದ್ದೆ. ಆದರೆ ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡು ಹುಣ್ಸೆಹಣ್ಣು ಕೂಡ ತೊಗೊಂಡೆ. ಯಾಕೋ ಪುಳಿಯೋಗರೆ ಮಾಡೋಕ್ಕೆ ಸರಿ ಇವತ್ತು ಬೇಡ, ಇನ್ನೊಂದು ದಿನ ಮಾಡ್ಕೊಳ್ಳೋಣ, ಸೊಪ್ಪು ತಿಂದು ತುಂಬ ದಿನ ಆಯಿತು, ಸೊಪ್ಪು ಸಾರು ಮಾಡೋಣ ಅಂತ ಅನ್ನಿಸ್ತಾ ಇತ್ತು. ಪಾಲಕು ಚಕೋತ ಸೊಪ್ಪು ತೊಗೊಂಬಂದ್ಬಿಟ್ಟು ಸೊಪ್ಪಿನ ಸಾಂಬಾರು ಮಾಡೋಣ ಅಂತ. ಈ ಸ್ವಲ್ಪ ಚಳಿ ಚಳಿ ಥರ ಇದೆ ಅಲ್ವಾ, ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಾಕಿಬಿಟ್ಟು ಸೊಪ್ಪು ಸಾರು ಮಾಡಿಕೊಂಡು ಸ್ವಲ್ಪ ಬಿಸಿ ಬಿಸಿ ಮುದ್ದೆ ಅಲ್ವಾ, ಬಿಸಿ ಬಿಸಿ ಅನ್ನ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಕೋತಾ ಇದ್ದೆ. ಸೊ ಅದಾದಮೇಲೆ ಓಕೆ ಬೇಗ ಅದಕ್ಕೆ ಫಸ್ಟು ಬೇಗ ಪಾತ್ರೆಗಳೆಲ್ಲ ತೊಳೆದಿಟ್ಬಿಟ್ಟೆ. ಸೊ ತೊಳೆದಿಟ್ಬಿಟ್ಟು ನೆಕ್ಸ್ಟ್ ಇರೋ ಕೆಲಸಗಳನ್ನ ಮಾಡ್ಕೊಳೋಣ. ಮೇಯ್ನ್ ಅಡುಗೆ ಮನೇಲಿ ಪಾತ್ರೆಗಳೇ ಫ್ರೆಂಡ್ಸ್. ಪಾತ್ರೆಗಳಿದ್ದರೆ ಏನು ಕೆಲಸನೂ ಮಾಡೋಕ್ಕಾಗಲ್ಲ ನನಗಂತೂ. ಅದಕ್ಕೋಸ್ಕರ ಏನೇ ಕೆಲಸ ಮಾಡೋಕ್ಕಿಂತ ಮುಂಚೆ ಫಸ್ಟು ಸಿಂಕ್ ಕ್ಲೀನಾಗಿರಬೇಕು. ಪಾತ್ರೆಗಳೆಲ್ಲ ತೊಳೆದಿಟ್ಬಿಟ್ಟು ಆಮೇಲೆ ಬೇಕಾದ್ರೆ ಅಡುಗೆ ಕೆಲಸಗಳು ಎಲ್ಲ ಮಾಡ್ಕೊಬೋದು. ಇಲ್ಲ ಅಂತಂದರೆ ನನಗಂತೂ ತುಂಬಾ ಕಷ್ಟ ಅನಿಸ್ಬಿಡುತ್ತೆ. ಸೊ ಒಂದು ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ ಅಂತ ಕೂಡ ಇದೆ, ನೋಡಬೇಕು. ಹಾಗೆಯೇ ಇಲ್ಲಿ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಸೊಪ್ಪು ತೊಗೊಂಡೋಗೋಣ ಅಂತ ಬಂದೆ. ಇವ್ರ ಅಂಗಡಿಯಲ್ಲಂತೂ ಸೊಪ್ಪುಗಳು ತುಂಬ ಚೆನ್ನಾಗಿ ಫ್ರೆಶ್ಶಾಗಿ ಸಿಗುತ್ತೆ. ಹೂವು ಮತ್ತು ಸೊಪ್ಪು, ಈ ಕೊತ್ತಂಬರಿ, ಪುದೀನ, ಕರಿಬೇವು ಎಲ್ಲನೂ ತುಂಬ ಚೆನ್ನಾಗಿ ಫ್ರೆಶ್ಶಾಗಿರುತ್ತೆ. ಹಾಗಾಗಿ ನಾನು ಯಾವಾಗಲೂ ಇಲ್ಲೇ ತೊಗೊಳ್ತೀನಿ ಬಂದು ಸೊಪ್ಪೆಲ್ಲನೂ. ತರಕಾರಿ ಏನು ಸಿಗೋದಿಲ್ಲ, ಹೂವು ಮತ್ತು ಈ ಥರದ್ದು ಸೊಪ್ಪುಗಳು ಎಲ್ಲನೂ ಸಿಗುತ್ತೆ. ಒಂದು ಕಟ್ಟು ಹತ್ತು ರೂಪಾಯಿ, ಕಡಿಮೆಗೂ ಕೊಡ್ತಾರೆ, ಹಾಗೆ ಕ್ವಾಂಟಿಟಿನೂ ಚೆನ್ನಾಗಿ ಕೊಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ತೊಗೊಂಡೋಗೋದು. ಚಕೋತ ಸೊಪ್ಪು ಎಷ್ಟು ಚೆನ್ನಾಗಿದೆ, ಹಾಗೆಯೇ ಪಾಲಕ್ ಸೊಪ್ಪು. ಈಗ ಅದನ್ನೆಲ್ಲ ತೊಗೊಂಬಂದು ಕಟ್ ಮಾಡಿ ಅದನ್ನೆಲ್ಲನೂ ಬಿಡಿಸಿಟ್ಕೊಂಡಿದ್ದೀನಿ. ಅಂದರೆ ಬೇರೆಲ್ಲ ಕಟ್ ಮಾಡಿಬಿಟ್ಟು ಇನ್ನು ಮಿಕ್ಕಿದ್ದು ಸೊಪ್ಪನ್ನೆಲ್ಲ ಸಪ್ರೇಟಾಗಿ ಬಿಡಿಸಿ ಇದನ್ನೆಲ್ಲ ಈಗ ವಾಶ್ ಮಾಡೋದಕ್ಕೆ ಹಾಕ್ಕೋತಾ ಇದ್ದೀನಿ.
ಸೊಪ್ಪನ್ನು ಒಂದೆರಡು ಸಲ ಮೂರು ಸಲನಾದರೂ ಚೆನ್ನಾಗಿ ವಾಶ್ ಮಾಡಬೇಕು. ಯಾಕಂದರೆ ಸ್ವಲ್ಪ ಮಣ್ಣು ಅದೆಲ್ಲ ಸಿಕ್ಕಾಕೊಂಡಿರುತ್ತಲ್ವ ಎಲೆಗಳಲ್ಲಿ, ಹಾಗಾಗಿ ಚೆನ್ನಾಗಿ ವಾಶ್ ಮಾಡಬೇಕು ಸೊಪ್ಪುಗಳನ್ನ. ಹಾಗೆ ಸೊಪ್ಪನ್ನು ತಿನ್ನೋದ್ರಿಂದ ತುಂಬಾ ಒಳ್ಳೆಯದಲ್ವ ನಮ್ಮ ಬಾಡಿಗೂ ಕೂಡ. ನನಗೆ ಈ ಸೊಪ್ಪಿನ ಪಲ್ಯ, ದಂಟು ಸೊಪ್ಪು ಬರುತ್ತಲ್ಲ ಅದ್ರದ್ದು ಪಲ್ಯ, ಹಾಗೆ ಸದರ ಸೊಪ್ಪಿನ ಸಾಂಬಾರು ಎಲ್ಲ ತುಂಬ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ಮುದ್ದೆ ಇದ್ಬಿಟ್ರಂತೂ ಸೂಪರಾಗಿರುತ್ತೆ. ಸೊ ನೋಡಿ, ಈ ಥರ ಎಲ್ಲ ಉಜ್ಜಿ ಉಜ್ಜಿ ಸ್ವಲ್ಪ ವಾಶ್ ಮಾಡಿದ್ರೆ ಆ ಸೊಪ್ಪಲ್ಲಿ ಇರೋಂಥ ಎಲ್ಲನೂ ಏನು ಮಣ್ಣು ಏನಾದ್ರು ಸಿಕ್ಕಾಕೊಂಡಿದ್ರೆ ಎಲ್ಲನೂ ಬಂದುಬಿಡುತ್ತೆ. ಸ್ವಲ್ಪ ಈ ಥರ ಟಬ್ ತೊಗೊಂಡು ಅದರಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ಸೊಪ್ಪುಗಳನ್ನ. ಇಲ್ಲ ಅಂತಂದರೆ ನಮಗೆ ಮಣ್ಣು ಮಣ್ಣು ಹಾಗೆ ಸಿಗ್ತಿರುತ್ತೆ. ಇನ್ನೊಂದೇನೆಂದರೆ ಈ ಸೋಮವಾರ ಟೈಮು ಬೆಳಗ್ಗೆ ಬೇಗ ಎದ್ದೇಳಬೇಕು, ಮಾಡಬೇಕು ಅನ್ನೋದೇ ಎಷ್ಟು ಬೋರಿಂಗ್ ಕೆಲಸ ಒಂದೊಂದು ಸಲ ಅಂತಂದರೆ ಅಷ್ಟಿಷ್ಟು ಬೋರ್ ಆಗೋದಿಲ್ಲ. ನನಗಂತೂ ಒಂದೊಂದು ಸಲ ಹೇಗಾಗ್ಬಿಡುತ್ತೆ ಅಂದರೆ ಎಲ್ಲ ಕೆಲಸ ಮಾಡಿರ್ತೀನ, ಎಂಟೂವರೆ ಅಷ್ಟೊತ್ತಿಗೆ ಹೇಗೋ ಎಲ್ಲ ಕೆಲಸ ಮುಗಿಸಿರ್ತೀನಿ. ಮತ್ತು ನಾನು ಕೆಲ್ಸಕ್ಕೆ ಹೋಗಬೇಕಾದ್ರೆ ಎಲ್ಲಿರೋದು ಹಾಗಂಗೆ ಬಿಟ್ಟು ಹೋಗೋದಿಲ್ಲ. ಕೆಲವರು ಮಾಡ್ತಾರೆ ಆ ಥರ, ಸಾಯಂಕಾಲ ಬಂದು ಮಾಡ್ಕೊಳ್ಳೋಣ, ಪಾತ್ರೆಗಳು ಸಿಂಕ್ ತುಂಬ ಪಾತ್ರೆಗಳು ಹಾಗೆ ಇರುತ್ತೆ, ಅಡುಗೆ ಮನೆ ಅಡುಗೆ ಮಾಡಿರ್ತಾರೆ ಅದನ್ನೆಲ್ಲ ಹಾಗಾಗೆ ಬಿಟ್ಟಿರ್ತಾರೆ, ಅದನ್ನು ಕ್ಲೀನು ಮಾಡಿರಲ್ಲ, ಸಾಯಂಕಾಲ ಬಂದು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹಾಗೆ ಮನೆ ಹೇಗಿರುತ್ತೋ ಹಾಗೆ ಬಿಟ್ಟು ಬಂದು ಸಂಜೆ ಮಾಡ್ಕೊಳ್ತಾರೆ ಕೆಲವರು. ಸೊ ಅದು ತಪ್ಪು ಅಂತ ನಾನು ಹೇಳಲ್ಲ, ಯಾಕಂದರೆ ಅವ್ರಿಗೂ ಟೈಮ್ ಅಭಾವ ಇರುತ್ತೆ. ಆದರೆ ಒಬ್ಬೊಬ್ರಿಗೂ ಒಂದೊಂದು ಥರ ಮೆಂಟಾಲಿಟಿ ಇರುತ್ತಲ್ವ. ಬಟ್ ನನಗೆ ಹೇಗೆ ಅಂತಂದರೆ, ನನಗೆ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ ಅಂತಂದರೆ ನಂಗೆ ಪೂರ್ತಿ ಮನೆ ಕ್ಲೀನಾಗೇ ಇರಬೇಕು. ಸಡನ್ನಾಗಿ ನಾನು ಹೆಂಗಂದರೆ ಹಂಗೆ ಬಿಟ್ಟು ಹೋಗೋದಕ್ಕೆ ಇಷ್ಟ ಆಗೋದಿಲ್ಲ. ಮತ್ತು ಸಂಜೆ ಬಂದು ಆ ರಿಸ್ಕ್ನ ಅಂತ ನಾನು ತೊಗೊಳಕ್ಕೆ ಇಷ್ಟ ಆಗೋಲ್ಲ. ಸಂಜೆ ಕೆಲಸದಿಂದ ಬಂದು ಮತ್ತೆ ಮನೇಲಿ ಕೆಲಸ ಮಾಡಬಾರ್ದು, ಆ ಥರ ನನಗೆ ಮೆಂಟಾಲಿಟಿ. ಏನೇ ಇದ್ದರೂ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಬಿಟ್ಟಿರ್ತೀನಿ. ಪಾತ್ರೆ ತೊಳೆಯೋದ್ರಿಂದ ಹಿಡಿದು ಅಡುಗೆ ಮನೆ ಕ್ಲೀನಾಗಿರಬೇಕು. ಸೊ ಅಡುಗೆ ಮನೆಯೂ ಅಷ್ಟೇ ನೀಟಾಗಿ ಕ್ಲೀನ್ ಮಾಡಿಬಿಡ್ತೀನಿ ಎಲ್ಲ ಕೆಲಸ ಮುಗ್ದಿದ್ಮೇಲೆ. ಆಮೇಲೆ ಮನೆಯೆಲ್ಲ ನೀಟಾಗಿ ಗುಡಿಸಿ ಒರೆಸಿ ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಎಂಟೂವರೆ ಅಷ್ಟೊತ್ತಿಗೆ ಇಷ್ಟೆಲ್ಲ ಕೆಲಸ ಮುಗಿಸಿರ್ತೀನಿ. ಅದಾದಮೇಲೆ ನೀಟಾಗಿ ಒಂದು ಸ್ವಲ್ಪ ಏನಾದ್ರು ತಿಂದ್ಬಿಟ್ಟು ಆಮೇಲೆ ಕೆಲ್ಸಕ್ಕೆ ಹೋಗೋವಂಥದ್ದು ನಂದು ಅಭ್ಯಾಸ. ಮತ್ತು ಬೆಳಗ್ಗಿಂದ ಸಂಜೆವರೆಗೂ ಆಫೀಸಲ್ಲಿ ಏನು ಟೆನ್ಷನ್ ಇರುತ್ತೆ ಗೊತ್ತಾಗಲ್ಲ, ಅಲ್ಲಿ ಎಷ್ಟು ಕೆಲಸ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ಸಮ್ಟೈಮ್ಸು ತುಂಬ ಮತ್ತು ಅಲ್ಲಿ ಆಫೀಸಲ್ಲಿ ಏನು ಟೆನ್ಷನ್ ಇರುತ್ತೆ ಹೇಳೋಕ್ಕಾಗಲ್ಲ. ಯಾಕಂದರೆ ಕಂಪ್ನಿ ಸ್ಕೋರ್ ಹೈ ಆಗ್ಬೋದು, ಲೋ ಆಗ್ಬೋದು. ಹೈ ಆದರೆ ಖುಷಿಯೇ, ಲೋ ಆದರೆ ಮತ್ತೆ ಒಂದು ಸ್ವಲ್ಪ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಮತ್ತು ಆ ಸ್ಕೋರ್ನ <laughs> ಬ್ಯಾಲೆನ್ಸ್ ಮಾಡಬೇಕು. ಮಂತ್ ಎಂಡ್ ಅಷ್ಟೊತ್ತಿಗೆ ಸ್ಕೋರನ್ನು ಒಂದು ಈಕ್ವ ಒಂದು ಹೈ ಲೆವೆಲ್ಗೆ ತೊಗೊಂಬರ್ಬೇಕು. ಈ ಒಂದು ಟೆನ್ಷನ್ಗಳು ಜೊತೆಗೆ ರಿಪೋರ್ಟ್ಸು, ಹೀಗೆ ಸಾಕಷ್ಟು ಟೆನ್ಷನ್ ಇರುತ್ತೆ ಒಂದೊಂದು ಸಲ.
ಹಾಗಾಗಿ ಆ ಟೆನ್ಷನಲ್ಲಿ ಮನೆಗೆ ಬರ್ತೀವಿ. ಮನೆಗೆ ಬಂದಾಗ ಮತ್ತು ಮನೆ ತುಂಬ ಕೆಲಸ ಇದ್ದಾಗ ಎಷ್ಟು ಬೇಜಾರಾಗುತ್ತೆ ಅಂದರೆ, ಅಪ್ಪ ಜೀವನನೇ ಬೇಡ ಅಂತ ಅನ್ಸ್ಬಿಡುತ್ತೆ ಒಂದೊಂದು ಸಲ, ಆ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಂದರೆ, ನಾನು ಇದನ್ನು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ. ಸ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಸಂಜೆ ಆಫೀಸಿಂದ ಬಂದು ಏನು ಕೆಲ ಅಂದರೆ ಏನಾದರೂ ಅಡುಗೆ ಕೆಲಸ ಚಿಕ್ಕ ಪುಟ್ಟ ಇರುತ್ತಲ್ಲ, ಅದನ್ನು ಮಾಡ್ಕೋಬೋದು ಅಷ್ಟೇ. ಮನೆ ಕೆಲಸ ಎಲ್ಲ ಮಾಡೋದಕ್ಕೆ ಆ ಟೈಮಲ್ಲಿ ಆಗೋದಿಲ್ಲ. ಇವಾಗ ನಾನು ಸೊಪ್ಪು ಸಾರಿಗೆ ಕಡಲೆಬೇಳೆ ಹಾಗೆಯೇ ತೊಗರಿಬೇಳೆ ಎರಡನ್ನೂ ತೊಗೊಂಡಿದ್ದೀನಿ. ಎರಡನ್ನೂ ಚೆನ್ನಾಗಿ ವಾಶ್ ಮಾಡಿದ್ದೀನಿ. ವಾಶ್ ಮಾಡಿಬಿಟ್ಟು ಇವಾಗ ಇದಕ್ಕೆ ಇಲ್ಲಿರೋಂಥ ಐಟಮ್ಸ್ ಎಲ್ಲನೂ ಹಾಕ್ಕೊಳ್ಳೋಣ. ಈಗ ಬೆಳ್ಳುಳ್ಳಿ ಒಂದು ನಾಲ್ಕೈದು ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಈರುಳ್ಳಿ, ಸೊ ಈರುಳ್ಳಿನ ಒಂದು ಪೂರ್ತಿ ತೊಗೊಂಡಿದ್ದೀನಿ. ಹಾಗೆಯೇ ಅದನ್ನು ಅರ್ಧಕ್ಕೆ ಕಟ್ ಮಾಡಿ ಹಾಕ್ಕೋತೀನಿ, ಯಾಕಂದರೆ ಇದನ್ನೆಲ್ಲ ರುಬ್ ರುಬ್ತೀವಲ್ವ, ಅದಕ್ಕೆ. ಈಗ ಹಸಿಮೆಣ್ಸಿನ್ಕಾಯಿ, ಸೊ ಹಸಿಮೆಣ್ಸಿನ್ಕಾಯಿ ಮತ್ತು ಈ ಟೊಮೆಟೊ ಟೊಮೆಟೊ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು, ಈರುಳ್ಳಿ ಮತ್ತು ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಎರಡು ಬ್ಯಾಲೆನ್ಸ್ ಆಗುತ್ತೆ, ಖಾರ ಮತ್ತು ಹುಳಿ. ಸೊ ಇವೆಲ್ಲ ಹಾಕ್ಕೊಂಡ್ಮೇಲೆ ಇದು ಸೊಪ್ಪೇನು ಬಿಡಿಸಿಟ್ಟಿದ್ದೀನಲ್ಲ, ಆ ಸೊಪ್ಪನ್ನು ಕೂಡ ಹಾಕ್ಕೊಳ್ತೀನಿ. ಈ ಸೊಪ್ಪು ಇಷ್ಟೊಂದಿದೆ ಅಲ್ವಾ, ಮತ್ತು ಅದು ಸೊಪ್ಪು ಬೆಂದಿದ ತಕ್ಷಣ ಎಲ್ಲನೂ ಮೆತ್ತಗಾಗೋಗ್ಬಿಟ್ರೆ ಒಂದು ಸ್ವಲ್ಪನೇ ಆಗುತ್ತೆ ಅಷ್ಟೇನೆ. ಅದಕ್ಕೋಸ್ಕರ. ಮತ್ತು ಸಂಜೆ ಮನೆಗೆ ಬಂದಮೇಲೆ ಚಿಕ್ಕ ಪುಟ್ಟ ಅಡುಗೆ ಕೆಲಸಗಳು. ಇವಾಗ ನೋಡಿ ಬೆಳಗ್ಗೆನೇ ಸಾಂಬಾರು ಮಾಡಿಬಿಡ್ತೀನಲ್ವ, ಸಾಂಬಾರು ಮಾಡಿಬಿಟ್ರೆ ಸಂಜೆ ಬಂದು ಅದಕ್ಕೆ ಮುದ್ದೆನೋ ಅಥವಾ ಅನ್ನನೋ ಮಾಡ್ಕೊತೀವಿ. ಹಂಗಾಗಿ ಪರವಾಗಿಲ್ಲ. ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಅಂದರೆ ನಾನು ಒಂದು ದಿವಸ ಬೇಳೆ ಸಾಂಬಾರು, ತರಕಾರಿ ಬೇಳೆ ಸಾರು ಮಾಡಿದ್ದೆ, ಹಾಗೆಯೇ ಅನ್ನ ಮಾಡಿದ್ದೆ ಅವತ್ತು. ಸೊ ತರಕಾರಿ ಬೇಳೆ ಸಾಂಬಾರು ಅನ್ನ ಮಾಡಿಬಿಟ್ಟು ಅದನ್ನೇ ಟಿಫನ್ಗೆ ಕಟ್ಟಿದ್ದೆ ಮಕ್ಕಳಿಗೆ. ಅದಕ್ಕೆ ಅವರು ಕಮೆಂಟ್ ಮಾಡಿದರು, ಏನು ನಿಮ್ಮ ಮಕ್ಕಳಿಗೆ ಅನ್ನ ಸಾಂಬಾರು ಕಳಿಸ್ತೀರಾ ಸ್ಕೂಲ್ಗೆ ಅಂತ ಹೇಳ್ಬಿಟ್ಟು. ಅದರಲ್ಲೇನು ತಪ್ಪಿದೆ ಅಂತ ನನಗೆ ಅರ್ಥ ಆಗಲಿಲ್ಲ. ಯಾಕಂದರೆ ಅವರಿನ್ನೂ ಚಿಕ್ಕ ಮಕ್ಕಳಲ್ಲ, ಚಿಕ್ಕ ಮಕ್ಕಳಾದರೆ ಅವ್ರಿಗೆ ಬೇಕಾದಂಗೆ ಸ್ವಲ್ಪ ದೋಸೆಗಳು, ಇಡ್ಲಿಗಳು, ಅದಕ್ಕೆ ಒಂದು ಸ್ವಲ್ಪ ಸ್ನ್ಯಾಕ್ಸು ಹಾಗೆ ಹೀಗೆ ಅಂತೆಲ್ಲ ಒಂದು ಅಟ್ರಾಕ್ಟಿವಾಗಿ ಅವ್ರಿಗೆ ಬಾಕ್ಸೆಲ್ಲ ರೆಡಿ ಮಾಡಬೇಕಾಗುತ್ತೆ, ಹಾಗೆ ಕೊಡಬೇಕಾಗತ್ತೆ. ಅದು ಆ ಟೈಮಲ್ಲಿ ಅವ್ರಿಗೆ ಕರೆಕ್ಟಾಗಿರುತ್ತೆ. ಬಟ್ ಇವಾಗ ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರೆ, ಇವಾಗ ನಾವು ಅವ್ರಿಗೆ ಆ ಥರ ಊಟನ ಕೊಡೋಕ್ಕಾಗೋದಿಲ್ಲ. ಅನ್ನ ಸಾಂಬಾರು ಇದ್ದರೆ ಒಂದು ಸ್ವಲ್ಪ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಅದು ಬಿಟ್ಟು ಈ ದೋಸೆಗಳು, ಇಡ್ಲಿಗಳು ಇದೆಲ್ಲನೂ ಯಾವಾಗಲಾದರೂ ಒಂದೊಂದು ಸಲ ತಿಂತಾರೆ ಅಷ್ಟೇ ಅವರು. ಮತ್ತು ಇನ್ನು ನಾರ್ಮಲ್ ಆಗಿಬಿಡುತ್ತೆ ಈ ಪುಳಿಯೋಗರೆ, ಚಿತ್ರಾನ್ನ, ಈ ಒನ್ ಪಾಟ್ ಮೀಲ್ಸು ಇವೆಲ್ಲನೂ ಒಂದೊಂದು ಸಲ ವಾರಕ್ಕೆ ಒಂದೆರಡು ಸಲ ಮಾಡ್ಕೋತಾ ಇರ್ತೀನಿ ಅಷ್ಟೇ. ಆದಷ್ಟು ನಾನು ಅನ್ನ ಸಾಂಬಾರೇ ಮಾಡಿಬಿಡ್ತೀನಿ, ಯಾಕಂದರೆ ಅನ್ನ ಸಾಂಬಾರೇ ಇಷ್ಟಪಟ್ಟು ತಿಂತಾರೆ.
ಅದಕ್ಕೋಸ್ಕರ ಸಾಂಬಾರುಗಳೇ ಜಾಸ್ತಿ ಮಾಡಿಬಿಡೋದು. ಟಿಫನ್ ಐಟಮ್ಸ್ ಎಲ್ಲ ನೈಟ್ ಹೊತ್ತು ಮಾಡ್ಕೊಳ್ತೀವಿ. ಬಿಸಿಬೇಳೆಭಾತು, ಪೊಂಗಲ್ಲು, ದೋಸೆ, ಚಪಾತಿ ಇವೆಲ್ಲ ನಾವು ರಾತ್ರಿ ಹೊತ್ತು ಮಾಡ್ಕೋತೀವಿ. ಯಾಕೆ ಅಂತಂದರೆ ಬೆಳಗ್ಗೆ ಟೈಮು ಎಲ್ಲರೂ ಬ್ಯುಸಿ ಇರ್ತೀವಿ, ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ. ಪೊಂಗಲ್ಲು, ಬಿಸಿಬೇಳೆಭಾತು, ಚಪಾತಿ ಇವೆಲ್ಲ ಬಿಸಿ ಬಿಸಿಯಾಗಿ ತಿನ್ನೋಕೆ ಚೆನ್ನಾಗಿರತ್ತೆ. ನಾವು ಬೆಳಗ್ಗೆ ಇದನ್ನೆಲ್ಲ ಚಪಾತಿ, ದೋಸೆ ಎಲ್ಲ ಮಾಡಿಬಿಟ್ರೆ ಟಿಫನ್ಗಳಿಗೆ ಮತ್ತು ಬಿಸಿ ಬಿಸಿಯಾಗಿ ತಿನ್ನೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾ ರಾತ್ರಿ ಹೊತ್ತು ಮಾಡ್ಕೋತೀವಿ. ಹಾಗಾಗಿ ನಾನು ಬಾಕ್ಸ್ಗಳಿಗೆಲ್ಲನೂ ಜಾಸ್ತಿ ಅನ್ನ ಸಾಂಬಾರೇ ಮಾಡ್ತೀನಿ. ಮಧ್ಯಾಹ್ನ ಟೈಮಲ್ಲಿ ಮನೆ ಬೆಳಗ್ಗೆ ಮಾಡಿರೋ ತಿಂಡಿಗಳನ್ನ ತಿನ್ನೋದಕ್ಕಾಗೋದಿಲ್ಲ. ಈಗ ಅವಲಕ್ಕಿ ಉಪ್ಪಿಟ್ಟು ಮಾಡ್ತೀವಿ, ಸೊ ಅದನ್ನು ಮಧ್ಯಾಹ್ನ ತಿನ್ನೋದಕ್ಕಾಗೋದಿಲ್ಲ. ಚಿತ್ರಾನ್ನ ತೊಗೊಂಡೋದ್ರೆ ಅದನ್ನು ಮಧ್ಯಾಹ್ನ ತಿನ್ನೋಕ್ಕಾಗಲ್ಲ. ಮಧ್ಯಾಹ್ನ ಏನಿದ್ರು ಅನ್ನ ಸಾಂಬಾರೇ ತಿನ್ನೋಕ್ಕೆ ಚೆಂದ. ಸಮ್ಟೈಮ್ಸು ಏನಾದರೂ ಗೊಜ್ಜು ಅದು ಇದು ಇತ್ತಂದರೆ ಬೆಳಗ್ಗೆ ತಿಂದ್ಬಿಟ್ಟು ಹೋಗೋದಕ್ಕೆ ಒಂದು ಸ್ವಲ್ಪ ಕಲಿಸ್ಕೊಟ್ಟಿರ್ತೀನಿ. ಆದರೂ ಕೂಡ ಮಕ್ಕಳಿಗೆ ಇದೇ ಇಷ್ಟ, ಅನ್ನ ಸಾಂಬಾರು ಮಾಡ್ತೀನಲ್ಲ, ಅನ್ನ ಸಾಂಬಾರಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಿಸ್ಬಿಟ್ರೆ ಇಬ್ರಿಗೂ ಆರಾಮಾಗಿ ತಿನ್ಕೋತಾರೆ. ಮಧ್ಯಾಹ್ನಕ್ಕೂ ಅದನ್ನೇ ಕಳಿಸಿದ್ರೆ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ಅನ್ನ ಸಾಂಬಾರೇ ಕೊಡ್ತೀನಿ. ಕೆಲವ್ರಿಗೆ ಸ್ವಲ್ಪ ಕಷ್ಟ ಅನಿಸುತ್ತೆ ಮಕ್ಕಳಿಗೆ ಅನ್ನ ಸಾಂಬಾರು ಅವ್ರು ಮಿಕ್ಸ್ ಮಾಡ್ಕೊಂಡು ತಿನ್ನಲ್ಲ ಸ್ಕೂಲಲ್ಲಿ ಅಂತ ಹೇಳಿ ಬೇರೆ ಬೇರೆ ಥರ ಮಾಡಿರ್ತಾರೆ. ಬಟ್ ನಮ್ಮ ಮಕ್ಳಿಗೆ ಅದೇನು ಪ್ರಾಬ್ಲಮ್ ಇಲ್ಲ, ಅವ್ರಿಗೆ ಅಭ್ಯಾಸ ಇದೆ. ಒಂದು ಡಬಲ್ ಟಿಫನಲ್ಲಿ ಕಳಿಸ್ತೀನಲ್ಲ, ಒಂದ್ರಲ್ಲಿ ಸಾಂಬಾರು ಹಾಕ್ತೀನಿ, ಒಂದ್ರಲ್ಲಿ ಅನ್ನ ಹಾಕ್ತೀನಿ, ಆರಾಮಾಗಿ ಕಲಿಸ್ಕೊಂಡು ತಿಂತಾರೆ, ಅದೇನು ಪ್ರಾಬ್ಲಮ್ ಇಲ್ಲ. ಗೊತ್ತಿಲ್ಲ ಇದರಲ್ಲಿ ಏನು ತಪ್ಪಿದೆ ಅಂತ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀವು ಏನೆಲ್ಲ ಕೊಡ್ತೀರಾ ನಿಮ್ಮ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಅವರು ಸ್ನ್ಯಾಕ್ಸ್ ಸ್ನ್ಯಾಕ್ ಬ್ರೇಕ್ ಇರುತ್ತೆ. ಸೊ ಮಧ್ಯಾಹ್ನಕ್ಕೆ ಮಾತ್ರ ಅವ್ರು ಅನ್ನ ಸಾಂಬಾರು ತಿಂತಾರೆ ಅಷ್ಟೇ. ಸ್ನ್ಯಾಕ್ ಬ್ರೇಕ್ಗೆ ಸ್ನ್ಯಾಕ್ಸನ್ನು ತೊಗೊಂಡು ಹೋಗ್ತಾರೆ, ಸ್ನ್ಯಾಕ್ಸ್ನು ಕೂಡ ಅಲ್ಲಿ ತಿನ್ಕೊಳ್ತಾರೆ. ಹಾಗೆಯೇ ಮಕ್ಳ ಫ್ರೆಂಡ್ಸು ಎಲ್ಲನೂ ಇರ್ತಾರೆ, ಅವರು ಕೂಡ ಆಲ್ಮೋಸ್ಟ್ ಇದೇ ಥರನೇ ತೊಗೊಂಬರ್ತಾರೆ. ಅವರು ಏನು ಜಾಸ್ತಿ ಇಡ್ಲಿ ದೋಸೆ ಓಕೆ ನಾರ್ಮಲ್ಲು, ಅದು ಬಿಟ್ಟರೆ ಆಲ್ಮೋಸ್ಟ್ ಮಧ್ಯಾಹ್ನ ಟೈಮೆಲ್ಲ ಈಗ ಟೆಂತ್ ಸ್ಟ್ಯಾಂಡರ್ಡು ನೈನ್ತ್ ಸ್ಟ್ಯಾಂಡರ್ಡ್ ಮಕ್ಕಳಲ್ವಾ, ಇನ್ನು ಚಿಕ್ಕ ಚಿಕ್ಕ ಮಕ್ಕಳಾದರೆ ಪರವಾಗಿಲ್ಲ ಅದೊಂಥರ. ಓಕೆ, ಇವಾಗೆಲ್ಲನೂ ಸ್ವಲ್ಪ ರುಬ್ಕೊಳ್ತಾ ಇದ್ದೀನಿ, ಎಲ್ಲ ಬೆಂದಿದೆ ಚೆನ್ನಾಗಿ. ಜಾಸ್ತಿ ರುಬ್ಬಲ್ಲ, just on and off on and off ಮಾಡಿ ಒಂದು ಎರಡು ರೌಂಡ್ ಸುತ್ತೀನಿ ಅಷ್ಟೇ mixie. And again mixie ready ಆಯಿತು ಅಂತ ಹೇಳಿದ್ನಲ್ಲ ಅವತ್ತೇ, ಹಾಗಾಗಿ ಪರವಾಗಿಲ್ಲ. ಇಲ್ಲಾಂದರೆ ಇದನ್ನು ಮತ್ತೆ ಕಲ್ಲಲ್ಲಿ ಹಾಕ್ಕೊಂಡು ರುಬ್ಬಬೇಕಾಗಿತ್ತು. ಇವಾಗ ಇವಾಗೆಲ್ಲನೂ ಆಗಿದೆ. ಒಂದು ಸ್ವಲ್ಪ ನೋಡಿ ಎರಡು ರೌಂಡು ತಿರುಗಿಸಿದ್ದೀನಿ ಅಷ್ಟೇ, ಇಷ್ಟ ಆಗಿದೆ. ಸೊ ಫಸ್ಟೇ ಒಂದು ಸಲ ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಎಲ್ಲ ಒನ್ ಟೈಮ್ ರುಬ್ಕೊಂಡಿದ್ದೀನಿ. ಅದಾದಮೇಲೆ ಬರೀ ಸೊಪ್ಪನ್ನು ಮಾತ್ರ ಹಾಕಿ ಒಂದೆರಡು ರೌಂಡ್ ತಿರುಗಿಸಿದ್ದೀನಿ. ಸೊ ಈಗ ಸೊಪ್ಪು ಬೇಯಿಸಿದಂಥ ನೀರಿದೆಯಲ್ಲ, ಆ ನೀರನ್ನು ಒಂದು ಸ್ವಲ್ಪ ತೆಗೆದಿಟ್ಬಿಟ್ಟು ಆಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಬೇಕಾದ್ರೆ ನೀರು ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಈಗ ಇದಕ್ಕೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋಬೇಕು.
ಈ ಸೊಪ್ಪು ಸಾಂಬಾರುಗಳೆಲ್ಲನೂ ಚೆನ್ನಾಗಿರತ್ತೆ ಈ ಚಳಿಗಾಲಕ್ಕೆ ತಿನ್ನೋದಕ್ಕೆಲ್ಲನೂ. ಇದ್ರ ಜೊತೆಗೆ ತುಪ್ಪ ಇದ್ರಂತೂ ನಮ್ಮ ಮಕ್ಳಿಗೆ ಫೇವ್ರೇಟ್ ಇದು. ಸೊಪ್ಪು ಸಾರಿಗೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನಬೇಕು ಅಂತಂದರೆ. ಹಾಗೆಯೇ ನೋಡಿ ಹೇಳ್ತಾ ಹೇಳ್ತಾ ನೋಡಿ ಈ ಥರ ರೆಡಿ ಆಯಿತು. ನೋಡ್ಕೋಬೇಕು ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಸೊಪ್ಪು ಸಾಂಬಾರು ರೆಡಿ ಆಗುತ್ತೆ. ಸೊ ಇವಾಗ ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ಸಿಂಪಲ್ಲು ಸಾಸಿವೆ, ಜೀರಿಗೆ, ಒಣಗಿದ ಮೆಣಸಿನ್ಕಾಯಿ, ಹಾಗೆಯೇ ಕರಿಬೇವು ಮತ್ತು ಈ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ, ಇವಿಷ್ಟನ್ನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಮೇಯ್ನು ಒಗ್ಗರಣೆನೇ ಚೆನ್ನಾಗಿ ಕಾಣೋದು, ಚೆನ್ನಾಗಿರುತ್ತೆ, ಟೇಸ್ಟ್ ಜಾಸ್ತಿ ಆಗುತ್ತೆ ಒಗ್ಗರಣೆ ಹಾಕ್ತಿದ್ದಂಗೆ. ಹಾಗೆಯೇ ಇತ್ತೀಚೆಗೆ ನನಗೆ ಬ್ಯಾಕ್ ಪೇಯ್ನ್ ಜಾಸ್ತಿ ಆಗಿಬಿಟ್ಟಿದೆ. ಯಾಕಂದರೆ ಕೂತೇ ಇರ್ತೀವಲ್ವ, ಒಂದೇ ಕಡೆ ಕೂತ್ಕೊಂಡು ತುಂಬ ಬ್ಯಾಕ್ ಪೇಯ್ನ್ ಜಾಸ್ತಿ ಆಗಿದೆ. ಹಾಗಾಗಿ ಆ ಬ್ಯಾಕ್ ಪೇಯ್ನ್ಗೆ ಏನಾದರೂ ಮಾಡ್ತಾ ಇರಬೇಕು ಮನೇಲಿ. ಏನು ಮಾಡೋದು, ಸಂಜೆ ಟೈಮ್ ಒಂದೊಂದು ಸಲ ಕೂತ್ಕೊಳ್ಳೋದಕ್ಕೂ ಆಗೋದಿಲ್ಲ. ಅದು ಏನಂದರೆ ಜಾಸ್ತಿ ಓಡಾಡಿದ್ರೂ ಕಷ್ಟನೇ, ಒಂದೇ ಕಡೆ ಕುತ್ಕೊಂಡು ಕೆಲಸ ಮಾಡೋದು ಕಷ್ಟನೇ. ನಮ್ಮ ಆಫೀಸಲ್ಲಿ ಹೌಸ್ ಕೀಪಿಂಗ್ ಆಂಟಿಯವ್ರು ಇರ್ತಾರಲ್ಲ, ಅವರು ಓಡಾಡ್ಕೊಂಡು ಕೆಲಸ ಮಾಡಬೇಕು, ಒಂದು ಕಡೆ ಕೂತ್ಕೊಳ್ಳೋಕ್ಕಿಲ್ಲ ಅವ್ರಿಗೆ. ಅವರು ಇಡೀ ದಿನ ಓಡಾಡಿಕೊಂಡು ನಿಂತ್ಕೊಂಡೇ ಕೆಲಸ ಮಾಡಬೇಕು. ಒಂದು ಐದು ನಿಮಿಷ ಕೂಡ ಅವ್ರಿಗೆ ಕುತ್ಕೊಳ್ಳೋದಕ್ಕೆ ಪುರ್ಸೊತ್ತಿರೋದಿಲ್ಲ, ಅಷ್ಟು ಕೆಲಸ ಮಾಡ್ತಾರೆ ಅವರೂ. ನಾವು ಒಂದೇ ಜಾಗದಲ್ಲಿ ಕೂತಿರ್ತೀವಿ ಬೆಳಗಿಂದ ಸಂಜೆವರೆಗೂ, ನಾವು ಎದ್ದು ಓಡಾಡೋ ಹಾಗಿಲ್ಲ, ಅವರು ಒಂದೇ ಜಾಗದಲ್ಲಿ ಕೂತ್ಕೊಳ್ಳೋ ಹಾಗಿಲ್ಲ. ಎಷ್ಟು ವಿಚಿತ್ರ ಅಲ್ವಾ ಇದು ಕೂಡ. ಓಡಾಡ್ತಿದ್ರೆ ಎಲ್ಲ ಕಡೆ ಓಡಾಡ್ಕೊಂಡು ಕೆಲಸ ಮಾಡೋವಂಥದ್ದು ಅಲ್ಲ ನಮ್ಮದು. ಸಿಸ್ಟಮ್ ಮುಂದೆ ಕೂತ್ಕೊಂಡು ಕೆಲಸ ಮಾಡಬೇಕು. ಒಬ್ಬೊಬ್ಬರ ಜೀವನ ಒಂದೊಂದು ಥರ. ಅವರು ಹೇಳ್ತಾ ಇರ್ತಾರೆ, ನಿನ್ನ ಲೈಫೇ ಪರವಾಗಿಲ್ಲಮ್ಮ, ಆರಾಮಾಗಿ ಕೂತ್ಕೊಂಡು ಕೆಲಸ ಮಾಡ್ತೀಯ ಅಂತ ಅವ್ರಂತಾರೆ. ಅಯ್ಯೋ ಆಂಟಿ, ಆರಾಮಾಗಿ ಎಲ್ಲಿದೆ ನನಗೆ, ಇಲ್ಲಿ ಕೂತ್ಕೊಂಡಿರೋದಕ್ಕಾಗೋದಿಲ್ಲ, ಒಂದೇ ಕಡೆ ಎದ್ದು ಓಡಾಡೋಣ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಮಧ್ಯಾಹ್ನ ಲಂಚ್ ಬ್ರೇಕಲ್ಲಿ ಬೇಗ ಊಟ ಮಾಡಿಬಿಟ್ಟು ಎದ್ದು ಓಡಾಡ್ತಿರ್ತೀನಿ ನಾನಂತೂ ಅಂತ ಹೇಳ್ತಿರ್ತೀನಿ. ನನಗೂ ಅನಿಸುತ್ತೆ ನಿಮ್ಮ ಥರ ಓಡಾಡ್ಕೊಂಡು ಕೆಲಸ ಮಾಡಬೇಕು ಆಂಟಿ ಅಂತ ನಾನು ಹೇಳ್ತೀನಿ. ಅವರು ಅದೇ ನಗ್ತಿರ್ತಾರೆ ಹೇಳ್ಕೊಂಡು, ನನಗೆ ನಿಮ್ಮ ಕೆಲಸ ಇಷ್ಟ, ನಿಮಗೆ ನಮ್ಮ ಕೆಲಸ ಇಷ್ಟ ಬಿಡಮ್ಮ, ಎಲ್ಲ ಹೋಗಲಿ ಅಂತ. ಫೈನಲಿ ಬಿಸಿ ಬಿಸಿ ಅನ್ನಕ್ಕೆ ಸಾಂಬಾರು ರೆಡಿ ಆಯಿತು. ಹಾಕ್ಕೊಂಡು ಒಂದು ಸ್ವಲ್ಪ ಇದಕ್ಕೆ ತುಪ್ಪ ಹಾಕ್ಬಿಟ್ಟು ತಿನ್ನಿಸ್ಬಿಡ್ತೀನಿ ಮಕ್ಳಿಗೆ ಬೇಗ ಬೇಗ. ಸ್ಕೂಲ್ಗೂ ಟೈಮ್ ಆಯಿತು.
ಅದಾದಮೇಲೆ ನನಗೆ ಬ್ಯಾಕ್ ಪೇಯ್ನ್ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಒಂದು ಹಾಟ್ ವಾಟರ್ ಬ್ಯಾಗ್ ಇದೆ ಅಲ್ವಾ, ಹಾಟ್ ವಾಟರ್ ಬ್ಯಾಗಲ್ಲಿ ತುಂಬ ಬಿಸಿ ಬಿಸಿಯಾಗಿರೋಂಥ ನೀರನ್ನು ಹಾಕ್ಕೊಂಡು ಆ ಹಾಟ್ ವಾಟರ್ ಬ್ಯಾಗನ್ನು ಒಂದು ಸ್ವಲ್ಪ ಬಿಸಿ, ಲೋಯರ್ ಬ್ಯಾಕ್ ಪೇಯ್ನ್ ಇದೆ ಅಲ್ವಾ, ಸೊ ಬ್ಯಾಕ್ ಪೇಯ್ನ್ಗೆ ಇಟ್ಕೊಂಡ್ರೆ ಒಂದು ಸ್ವಲ್ಪ ರಿಲೀಫ್ ಸಿಗುತ್ತೆ, ಕಡಿಮೆ ಆಗುತ್ತೆ. ನೋಡಿ, ಇದೇನೆ ಅದು ಹಾಟ್ ವಾಟರ್ ಬ್ಯಾಗು. ಸೊ ಈ ಹಾಟ್ ವಾಟರ್ ಬ್ಯಾಗನ್ನು ಎಲ್ಲಿ ನಮಗೆ ಪೇಯ್ನ್ ಇರುತ್ತಲ್ಲ, ಸೊ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಇಟ್ಕೊಂಡಿದ್ರೆ ಆ ಒಂದು ಹೀಟ್ಗೆ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ನಂಗೆ ತಲೆನೋವು ಬಂದಾಗೂ ಇದೇ ಥರ ಮಾಡ್ತೀನಿ. ಸೊ ತಲೆನೋವು, ಮೈಕೈ ನೋವು, ಮತ್ತು ಎಲ್ಲಿ ನನಗೆ ನೀ ಪೇಯ್ನು ಎಲ್ಲ ಇರುತ್ತಲ್ವ, ಆ ಟೈಮಲ್ಲಿ ಹಾಟ್ ವಾಟರ್ ಬ್ಯಾಗನ್ನು ಜಾಸ್ತಿ ಯೂಸ್ ಮಾಡ್ತೀನಿ. ತೊಗೊಂಡು ಸುಮಾರು ವರ್ಷವೇ ಆಯಿತು. ನಾನು ಆ ಬ್ರ್ಯಾಂಚಲ್ಲಿ ಹಳೆಯ ಆಫೀಸಲ್ಲಿ ಕೆಲಸ ಮಾಡ್ತಿದ್ನಲ್ಲ, ಆವಾಗ ಒಂದು ಮೂರು ನಾಲ್ಕು ವರ್ಷವೇ ಆಯ್ತು ಅಂದ್ಕೊಳ್ತೀನಿ ಆವಾಗ ತೊಗೊಂಡಿದ್ದು. ಆವಾಗವಾಗ ಯೂಸ್ ಮಾಡ್ತಾನೆ ಇರ್ತೀನಿ. ಯಾವಾಗ ಯಾವಾಗ ನನಗೆ ಪೇಯ್ನ್ಸ್ ಇರುತ್ತೆ ಅವಾಗೆಲ್ಲನೂ ಯೂಸ್ ಮಾಡ್ತಾಯಿರ್ತೀನಿ. ಇದಂತೂ ತುಂಬಾ ಯೂಸ್ ಆಗುತ್ತೆ ನನಗಂತೂ. ಸೊ ಇದನ್ನು ಲಿಡ್ ಕ್ಲೋಸ್ ಮಾಡಬೇಕು, ಟೈಟಾಗಿ ಕ್ಲೋಸ್ ಮಾಡಬೇಕು. ಯಾಕಂದರೆ ಫುಲ್ಲು ಬಿಸಿ ನೀರು ಇರುತ್ತಲ್ವ, ಅದಕ್ಕೆ ತುಂಬ ಟೈಟಾಗಿ ಇದನ್ನು ಕ್ಲೋಸ್ ಮಾಡಿಬಿಟ್ಟು ನಮ್ಗೆ ಎಲ್ಲಿ ಪೇಯ್ನ್ ಇರುತ್ತೋ ಅಲ್ಲಿ, ಅಂದರೆ ಲೋಯರ್ ಬ್ಯಾಕ್ ಪೇಯ್ನ್ಗೆ ಅಥವಾ ಬೆನ್ನು ನೋವು, ಕತ್ತೆಲ್ಲ ನೋವ್ತಿರುತ್ತೆ, ತಲೆನೋವಿಗೆ ಮತ್ತು ಮಂಡಿ ನೋವು, ಇದಕ್ಕೆಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಅನಿಸುತ್ತೆ, ರಿಲ್ಯಾ ರಿಲ್ಯಾಕ್ಸಿಂಗಾಗಿರುತ್ತೆ ಇದಂತೂ. ಸೊ ಇವಾಗ ಇದು ಹಾಕ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. Till then take care, bye bye.
Sirsi Shri Marikamba ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರುಡ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ ಮೂರು ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ nine six double one seven nine six three double five.